ಅಲ್ಲ ನೋಡು ಹೆಂಗೈತಿ, ಮಗ ಮನೆಗೆ ಬರ್ಲಾರ್ದ ಆಗ್ಲೇ 3-4 ದಿನ ಆತ. ಏಟ್ರ ಖಬರ್ ಐತೆ ನೋಡ್ ನಮ್ಮ ಅತ್ತಿಗೆ. ಅದ ರೊಕ್ಕನ ಈಗ ಮನ್ಯಾಗ ಏನು ತಿನ್ನಕ ಉಣ್ಣಕ ಇಲ್ಲ ಅಂದಿದ್ದಿದ್ರ ಬೊಂಬಾಟ ಮಾಡಿ ಎಲ್ಲೋಗ್ಯಾನ ಮಗ ಅಂತಂದು ಹುಡ್ಸಿರಕಿ. ಈಗ ಮತ್ತ ತಂದು ನೀ ಹಾಕಾಕತ್ತೀಯ ದುಡ್ದು ಮನಿಗೆ ನಡಾಕತ್ತೈತಿ. ಹೊರತುಂಬ ಉಂತಾಳ, ಅವ್ರ ಇವ್ರ ಮನೆ ಕಟ್ಟಿ ಕುಂತ ಮಾತು ಹೇಳ್ತಾಳ. ಇಲ್ಲ ಅಂದ್ರ ಏನ್ ಮಾಡ್ಯಾಳ ಗೊತ್ತನ, ಅಲ್ಲಿ ಹೊಂಗೆ ಮರ ಐತಲ್ಲ ಅದ್ರ ಕೆಳಗ್ ಹೋಗಿ ಮಗಂಟಾಳ. ಆ ಬಂಡಿ ನಿಂದ್ರಸಾನಲ್ಲವ ದಾಸಪ್ಪಣ್ಣ, ಅವನ್ ಬಂಡ್ಯಾಗ ಹೋಗಿ ಏನ್ ಮಾಡ್ತೀವಿ? ಈಗ ಉಣ್ಣೋದು ತಿನ್ನೋದು ಮಕ್ಕಳದ್ ಮಾಡಕತ್ತಾಳ. ಮಗಂದ ಏಟ್ರ ಖಬರ್ ಐತನ್ ನೋಡ್ಲಿ ಈಕಿಗೆ. ಹ್ಞೂ ನಾಯಕ, ಮೊನ್ನೆ ಹುಡುಗಿ ಸಾಲಿಗೆ ಹಚ್ಬೇಕಂತಂದು 4 ದಿನದ ಹೊತ್ತಿಂದ ಕಾಯ್ತು ನೋಡವ ಅವರಪ್ಪನ. ಹಾ, ಏನು ಇಂತಲ್ಲಿ ಹೊಕ್ಕಿನಿ ಬರ್ತೀನಿ ಹಂಗ ಹೇಳರ ಹೋಗ್ಬೇಕ. ಅಲ್ಲ, ಆ ಕುಲ್ಮಿಯರ್ ಮನಿ ಹತ್ರ ಕಳಿಸ್ಬೇಕಿತ್ತು ವೀರಣ್ಣನ, ಹೌದಿಲ್ಲ? ಕಳಿಸ್ಲೇನಕ್ಕ? ಅಯ್ಯ, ನೀನ್ ಅಂದಿದ್ ಈಕೆ ಅನ್ನಕತ್ತಿದ್ಲಲ್ಲ, ಸಾಲಿಂದ ಬರುಮ್ದಾಗ ಕುಲ್ಮಿಯರ್ ಮನಿ ಹತ್ರ ಹೋಗಿದ್ದೆ, ಅಲ್ಲಿ ಎಲ್ಲಾರು ಅಲ್ಲೇ ಅದರ ಕೆಲಸ ಮಾಡ್ರ. ನಾನು ಕೇಳಿದೆ, ಎಲ್ಲರ ಹಳ್ಳಿ ಮ್ಯಾಗ ಎಲ್ಲರ ಕಳ್ಸಿರೇನಪ್ಪ ಯಾರನ್ನಾರ ಅಂದೆ. ಇಲ್ಲವ, ನಾ ಎಲ್ಲೂ ಯಾರನ್ನೂ ಕಳ್ಸಿಲ್ಲ ಕೆಲ್ಸಕ್ಕ, ಇಲ್ಲೇ ಅದಾರ ಎಲ್ಲಾರು ನಮ್ಮಾರು. ನಾವು ಬಂದಿದ್ದಂತ್ರ ಖರೆ ಅಂತ. ಅವತ್ತು ಇಲ್ಲೇ ಹೋಗಿ ಬರ್ತೀನಂತಂದು ಚುಟ್ಟ ಸೇದಕ್ ಹೋದವ, ವಾಪಸ್ ಬಂದೇ ಇಲ್ಲ ನೋಡು. ಚುಟ್ಟ ಸೇದಾಕಂತ ಹೋದಾವ, ಇನ್ನ ಬಂದಿಲ್ಲ ಅಂತಾರ ಅವ್ರು. ನನಗಂಕರ್ ಖರೇನ ಏನ್ ಅನ್ನೋದು ಅರ್ಥ ಆಗೋಲ್ದವ ನನಗ. ಅಲ್ಲ ಯಕ್ಕ, ನನಗೂ ಯಾಕ ಕೈಕಾಲ ಆಡ್ವಲ್ವ ಯವ್ವ? ಏನಾರ ಮಾಡ್ಕೊಂಡ ಏನ ಕುಡ್ದ ನಿಷೇಧಾಗ ಎಲ್ಲಾರ ಬಿದ್ದು ಏನಾರ ಆತ ಅಂತ ಹೆದರಿಕಾಕತ್ತಲ್ವಿ ಇದು. ಏ ನೀ ಸುಮ್ನಿರ, ತಲೆ ಕೆಡಿಸ್ಬೇಡ, ನೀ ಸುಮ್ನಿರು ಒಂದಿಟ್ಟ. ಅದೇನ ಅಂತಾರಲ್ಲ ನೋಡಣ, ಅದಕ್ಕೆ ಏನಾಗ್ಬೇಕು ಹೇಳ್ತೀನಲ್ಲೇ. ರೊಕ್ಕ ಕುಡ್ಯಾವ ಕೈಯಾಗ, ಯಾವಕ್ಯಾರ ಬಂದಿದ್ದಾಳ ಕುಣಿಯ ಕುನ್ಕಾಲಗಿತ್ತಿ, ಆಕಿ ಬೆನ್ ಹತ್ಕೊಂಡು ಹುಬ್ಳಿಗೆರ ಎಲ್ಲಿಗೆರ ಹೋಗಿದ್ದಾನ. ಸುಮ್ನಿರು. ಇಲ್ಲಿ ಬಿಡ್ಬೆ, ಹಂಗೇನ್ರ ಹೋದ್ರುನು ಒಂದ್ ದಿನ ಹೋದಾನ, 2 ದಿನ ಹೋದಾನ ಎಕ್ಕ. ಆಗ್ಲೇ ಹೋಗಿ 4 ದಿನ ಆತಿವತ್ತಿಗೆ ಏನ್ ಮಾಡ್ದವ ಹಿಂಗಾದ್ರ? ಯವ್ವ ಬೇ ಯವ್ವ. ಯಕ್ಕ, ಈಕಿ ಏನಾತು ಬೇ? ಏನಾತವ್ವ ನಿರ್ಮಲವ್ವ, ಯಾಕೆ ಅಳಕತ್ತಿ ಒಂದ ಕಣ್ಣಾಗ ಗಳ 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 ಅಂತಂದು? ನಿಮ್ ಜೊತೆಗೆ ಏನು ಮಾತು ಯವ್ವ ಬೇ ಯವ್ವ. ಬಾಲೆ ನಿರ್ಮಲಿ, ಏನಾತ? ಎದಕ್ ಅಳಕತ್ತಿದೆ? ಏನಾತ ಯವ್ವ? ನೋಡ್ಬೆ ಇಲ್ಲಿ ಕೈ ತುಂಬ ಮೈ ತುಂಬ ಏನೇನೋ ಒಂಥರ ಆಗೈತಿ, ಕೆಂಪ್ ಕೆಂಪುಗ. ತಿಂಡಿ ಅಂದ್ರೆ ತಿಂಡಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲೇ ಕಿವಿಯಿಂದ ತಲೆಗೆಲ್ಲ ಕೆರೆದ್ರ ಹೊಟ್ಟು ಹೊಟ್ಟು ಬರಕತ್ತೈತಿ. ಈ ಮೈಯೆಲ್ಲ ತಿಂಡಿ ಬೇ. ಏನ್ ಬೇ ಇದು? ಯಾರು ನನ್ನ ಮಗ್ಳುನು ಕುತ್ಕೋಲ್ರು, ನನ್ ಗೆಳತಿಯರು. ಸಕ ಇಲ್ಲಿ ನೋಡೋಣ ಬಾ, ಇತ್ತತ ಬಾ. ನೋಡಿಲ್ಲಿ ಕುತ್ತಿಗೆ ಕೆಳಗೆ ಹೆಂಗಾಗೈತಿ. ಹೌದಲ್ಲ ಹುಡುಗಿ, ಏನಿದೆ? ಅದೇನ ಅಂತಾರಲ್ಲ ಗಜಕರ್ಣ, ಅದಾದಂಗಿತ್ಲೆ ಗಜಕರ್ಣ ಅನ್ಸುತ್ತಿದೆ. ತಿಂಡಿ ಐತನ? ಹ್ಞೂ, ಭಾಳ ಅಂದ್ರೆ ಭಾಳ ತಿಂಡಿ ಐತಿ. ಏನಾಗಲ್ಲ, ಒಂದಿಟ ಬೇವಿನ ತಪ್ಪಲ ತಗೊಂಬಾ, ನಾನು ಅರ್ದು ಕೊಡ್ತೀನಿ. ಅರ್ಶಿನ ಪುಡ ಕಲ್ಸಿಣ ಹಚ್ಗ ಎಲ್ಲ ಸರಿ ಹೋಕತಿ. ಅದಕ್ಕೆ ಇಟ್ಟಕ್ಕೊಂದು ಬೊಂಬಟ ಮಾಡ್ಕೊಂಡು ಹತ್ಕಂತ ಬಂದಿ ಏನ? ನಾ ಏನಾತವ ಅಂತ ನಾನು ಗಾಬರಿ ಆದ್ ನೋಡು. ಹೌದನ್ನ, ತಡಿ, ಈಗ ತಗೊಂಬಂದ್ಬಿಡ್ತೀನಿ, ಕೊಟ್ಟ ಬಿಡುವಂತೆ ಅಂತ ಅರ್ಧ ಹಚ್ಕೊಂಡ್ ಬಿಡ್ತೀನಿ. ಏನಾಗೈತ ಏನ, ಬರೀ ತಿಂಡಿ, ಮೈಯೆಲ್ಲ ಪರಪರ ಅಂತ ಕೆರ್ಸುತ್ತ.
ಮಾಡಿದ ಪಾಪ ಬೆನ್ನಾಗ ಇರ್ತೇವಾಗ್ಲು, ಕಣ್ಣಿಗೂ ಮೂಗಿಗೂ ದೂರಿಲ್ಲ.
ಯಾರಿಗಂದ್ಲೆ? ಏನಂದ್ಲೆ ನೀನು? ಆ
ಅಯ್ಯ ಎತ್ತಿ, ನಾ ಏನಂದೆ? ಏನು ಅಂದಿಲ್ಲವ ನಾನು. ನಿನಗೇನೇನಾರ ಕೇಳುತ್ತ
ಅಂದಳು ಬೇ, ಅಂದ್ಲು. ಕಣ್ಣಿಗೂ ಮುಗ್ಗು ದೂರಿಲ್ಲ, ನಿಮಗೆ ಬೇಸ್ನಿಗೆ ಆಗೈತನ್ನ ಅರ್ಥ ತಗ ಅಂದ್ಲು ಬೇ. ನೀ ಹೋಲೆ, ನೀ ಹೋಗಿ ತಲೆ ಕಿಶಬಿಡ, ಅಳದ್ ಬಿಡು, ಹೋಗು ತೊಂಬೋಗು ಬೇವಿನ ತಪ್ಪಲ ತೊಂಬ. ಮನ್ಯಾಗ ಅರ್ಶಿನ ಪುಡಿ ಐತಿ, ನಾನೆಲ್ಲ ಹಾಕಿ ಹರಿದು ಕೊಡ್ತೀನಿ, ಹೆಚ್ಚಿಗೆ ಒಂದೆ ಅಂತ ಎಲ್ಲ ಸರಿ ಹೋಗ್ತೈತಿ, ಹೋಗು.
ತಗೊಂಬರ್ತೀನಿ. ಅಲ್ರಿ ಅತ್ತಿಯರ, ನಿಮ್ಮ ಮಗ ಮನಿಗ್ ಬರ್ಲಾರ್ದಂಗಾಗಿ 4-5 ದಿನ ಆತ. ಒಂದ್ ಥಿಯೇಟರ್ ಖಬರ್ ಐತನ್ರಿ? ಎಲ್ಲಿ ಹೋಗ್ಯಾರ ಏನು ಒಂಚೂರು ಹುಡುಕ್ಸ್ಬೇಕನ್ನೋದ ಐತಿ.
ನನ್ನ ಮಗನ್ನ ನಾನು ಗಂಡಸು ಅಂತ ಹಡ್ದೀನಿ, ಹೆಂಗ್ಸ್ ಅಂತ ಹಡ್ದಿಲ್ಲ. 4-5 ದಿನ ಮನೆಗೆ ಬಂದಿಲ್ಲ ಅಂದ್ರೆ ಯಾರನ್ನಾರು ಹೇಳಿ ಹುಡ್ಸಕ್ಕವ ಏನ್ರ ತಪ್ಪು ಮಾಡೆ ನಾನು?
ಹಂಗಲ್ರಿ ಅತ್ತಿಯರ, 4-5 ದಿನದ ಹೊತ್ತಾತು, ಕೈಯಾಗ ರೊಕ್ಕ ಬಂದಾಗಿದ್ದಾನು ಪತ್ತೇನೆ ಇಲ್ಲ. ಆಮೇಲೆ ಮನ್ಯಾಗನು ನಾನು ಹೋಗಿ ದುಡ್ಕೊಂಬಂದ್ರನ ರೊಕ್ಕ ಮನ್ಯಾಗ ಕಿರಾಣಿ ಪರಾಣಿ ಕೈಪಲ್ಯಕ್ಕೆ ಆಗತ್ರಿ. ಇಲ್ಲ ಅಂದ್ರ ಮನಿ ನಡೆಯೋದರ ಹ್ಯಾಗ್ರಿ? ಗಂಡ್ಮಗಾಗಿ ಒಂದಿಟ್ಟು ಏನ್ರ ಮಾಡ್ಬೇಕಲ್ಲ.
ನನಗೂ ಐತ್ಲೇ, ನನಗೂ ಚಿಂತೆ ಐತಿ. ನಾನು ಏನು ಮಾಡ್ಬೇಕು? ವಿಮಲವ್ ಬಂದು ಮನ್ಯಾಗ ಕುಂತಾಳ, ಏನು ಹಣೆ ಬರನ ಏನ? ಆಕಿನ್ನ ಗಂಡನ ಮನೆಗೆ ಕಳಿಸ್ಬೇಕು, 5,000 ಬೇಕು, ಅದನ್ನ ಕೇಳ್ಬೇಕಂತ ನಾನು ಕುಂತೀನಿ. ಹೇಳಿ ನಿನ್ನ ಗಂಡಗ ಅದ್ರದ್ದು ವ್ಯವಸ್ಥೆ ಮಾಡ್ಲಾ ಅಂದ್ರ ಮನೆಗೆ ಬರ್ಲ. ಆ ನನಗೆ ಈಗ ಗೊತ್ತಾತ್ ನೋಡು, ರೊಕ್ಕ ಕೇಳ್ತೀನಂತ ಬಿಟ್ಟು ಹೋಗ್ಯಾನ್ಲೇ ನಿನ್ನ ಗಂಡ ಮನೀನ. ಅಲ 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 ಅಲ, ನನ್ನ ಮಗನ ನನ್ನ ಮೀಸಿದ್ ಬಿಡ್ಲಾ ನೀನ? ನೀವ ನೋಡ್ರಿ ಹೇಗೈತ್ ನೋಡ್ರಿ ನೀವ. ಗೊತ್ತಾತ್ರಲೇ ನನಗ ಗೊತ್ತಾತ. ನೀ ಅತ್ತಂಗ್ ಮಾಡು, ನಾ ಸತ್ತಂಗ್ ಮಾಡ್ತೀನಿ ಅಂತಂದು ಇಬ್ರು ಅಕ್ಕ ತಂಗಿ ಸೇರಿ ನಾಟಕ ಮಾಡಕತ್ತೀರ ನೀ ಇಬ್ರು ಬೋಸಡ್ಯಾರ. ಆ ನನಗೆ ಗೊತ್ತೈತ್ರಲೇ, ನೀವ ಇಬ್ರು ಸೇರಿ ಅವನ್ ತಲಿ ತಿಕ್ಕಿ ಮನಿ ಬಿಟ್ಟು ಹೋಗಂಗ್ ಮಾಡ್ರಿನ. ಮತ್ತಂದ್ರೆ ಇಲ್ಲೇ ಇದ್ರೆ ಮತ್ತೆ ಕೊಡ್ಬೇಕಾಗತ್ತ ತಂಗಿಗೆ ರೊಕ್ಕನ ಕೊಟ್ಟು ಕಳಿಸ್ಬೇಕಾಗತ್ತ ಅಂತಂದು ಇಂಥ ಹಡ್ಬಿಟ್ಟಿ ಕೆಲಸ ಬೇರೆ ಮಾಡಕತ್ತೆ ನೀವು ಇಬ್ರು. ಆ ಬೊಗಳ್ರಿಲೇ, ಎಲ್ಲಿ ಕಳ್ಸಿರಿ ಅವನ್ನ? ಬೊಗಳ್ರಿ.
ಅಯ್ಯ ನಿನ್ನ ಅಂಬಳ, ನಿನಗೇನ್ ಬಂದೈತ್ ಬೇ? ಅದ್ನ ನಿನ್ನ ನಾವ ಕೇಳಕತ್ತೀವಿಲ್ಲ, ಇಲ್ಲ ನಿಂತ್ಕೊಂಡು ನಿನ್ನ ಮುಂದನ ನೀನೇನು ನಾವೇ ಕೇಳ್ ಕಳ್ಸುನ? ಕೊಟ್ರೆ ಕೊಟ್ಟಿರ್ತನ ಇದ್ರೆ, ಇಲ್ಲಂದ್ರೆ ಇಲ್ಲ ಅಂತ ಹೇಳಿರ್ತನ.
ಗೊತ್ತೈತ್ರಲೇ ನನಗ. 11:30 ರೀ ಟೈಮು. ವಿಡಿಯೋ ಮಾಡಬೇಕು, ಮಾಡೇ ಇಲ್ಲ ಅಂತ ಮಾಡಕತ್ತೀನಿ. ಇವರು ತಾಯಿ ಮಕ್ಕಳು ಹೊರಗೆ ಮಾತಿವ್ರು, ಒಳಗಲ್ಲ, ಮನೆ ಒಳಗೆ ಮಾಡಲ್ಲ ಇವ್ರು. ಏನು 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 ಒಳಗೆ ಮಾಡೋದೇ ಇಲ್ಲ, ಎಲ್ಲ ಹೊರಗೆ. ಸಾಕಾಗೋಗ್ಬಿಟ್ಟೈತೆ ನಂಗೆ ಜೀವನನೇ ಸಾಕಾಗೋಗೈತಿ. ಅದಕ್ಕೆ ನಿರ್ಧಾರ ಮಾಡ್ಬಿಟ್ಟೀನಿ. ಇದಿನ್ನೂ ಕಮ್ಮಿ ಐತಿ ಈಗ. ನಾ ಎಷ್ಟೊತ್ತು ನಿಲ್ಸಿನ ಗೊತ್ತೇನ ವಿಡಿಯೋ ಮಾಡೋದನ್ನ. ಮಿನಿಮಮ್ ಏನಿಲ್ಲ ಅಂದರೂ ನಾನು ಒಂದು 10 ಮಿನಿಟ್ಸ್ ಸುಮ್ಮನೆ ಕೂತೀನಿ. ಅವ್ರಿನ್ನೂ ಮಕ್ಕಳು ಸ್ವಲ್ಪ ಕಮ್ಮಿ ಧ್ವನಿಯೊಳಗೆ ಇಲ್ಲಿ ಮಾತಾಡ್ತಲ್ಲ, ಈಗ ಅದು ಮುಗಿಯೋದದು.
ಗಂಡ್ಮಕ್ಳು ಏನೋ ಸ್ವಲ್ಪ ಮೆತ್ತಗೆ ಮಾತಾಡ್ತಾರೆ ಗಂಡ್ಮಕ್ಳು. ಇದು ಮುದೇದು ಒಳ್ಳೆ ಗೊತ್ತಲ್ಲ, ಊಹಾ ಹಾ ಊಹಾ ಹಾ ಅದು ಗೊತ್ತೈತ್ರಲ್ಲ ನನಗೆ, ಗೊತ್ತೈತಿ. ಎಲ್ಲ ನಿಮ್ಮದ ಉಪಾಯ ಇದು. ನನ್ನ ಮಗ್ಗ ಅಷ್ಟು ಬುದ್ಧಿಲ್ಲ, ಇಲ್ಲ ಅಂದಿದ್ರೆ ವೈಟತ್ತಿಗೆ ನಾಲ್ಕೈದು ದಿನದ ಗಟ್ಲೆ ಎಲ್ಲೂ ಹೊಕ್ಕಿದ್ದಿಲ್ಲ ಅವ್ನು ನನ್ನ ಬಿಟ್ಟು. ನಮ್ಮವ್ವ ಬೈತಾಳಂತ ಹೆದರಿ ಮನ್ಯಾಗ ಬಂದು ಕುಂದಿರ್ತಿದ್ದ. ನೀವೇನ ಮಾಡಿರ್ಲಿ ನೀವು, ನೀವು ಅದಿರಲ್ಲ, ನೀವಿಬ್ರು ಹೆಂಗಸ್ರು ಹಗ್ರಿಲ್ಲೇ ನೀವು. ಅದ್ರಾಗ ನೀನು ಬೇಕು ನಮ್ಮ ಅಕ್ಕಂತ ಕರ್ಕೊಂಬಂದು ಯಾವಾಗ ಮನ್ಯಾಗ ಇಟ್ಕೊಂಡು ನೋಡು, ಅವಾಗ ಅರ್ಥ ಆತ್ ನನಗೆ.
ಅತ್ತಿಯರ, ಸುಮ್ ಸುಮ್ಮನೆ ಏನೇನ ಮಾತಾಡ್ಬೇಡ್ರಿ. ಹುಡುಗಿ ಸಾಲಿಗೆ ಹಚ್ಬೇಕು, ಅಪ್ಪ ಬೇಕಾ ಅಪ್ಪ ಬೇಕಂತ ನಾಲ್ಕೈದು ದಿನದಿಂದ ದಾರಿ ಕಾದೈತ್ರಿ. ನಾನಾದ್ರೂ ದಾರಿ ಕಾಯ್ಕತ್ತೀನಿ. ಅತ್ತಿಯರ, ನನಗೂ ನಾಲ್ಕೈದು ಕಡೆ ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗೈತ್ರಿ. ಹೊಲಕ್ಕೆ ಹೋಗ್ಬಾ, ಶಾನ್ ಬೊಗುರ್ ಮನೆಗೆ ಕೆಲ್ಸಕ್ಕೆ ಹೋಗು, ಮತ್ತೆ ಅಲ್ಲಿ ಏನ್ರ ಹತ್ತಿ ಬಿಡ್ಸೋದಿದ್ರು ಹೋಗು, ಹತ್ತಿದು ಅದು ಕಾರ್ಖಾನೆ ಐತಲ್ರಿ, ಅದ್ರಾಗ ಹೋಗಿ ಕೆಲಸ ಮಾಡಕತ್ತೀನಿ. ಎಷ್ಟಂತ ನಾನು ಒಬ್ಬಾಕೆ ಮಾಡ್ರಿ? ಆ ಮನೆಗೆ ಏನ್ ಏಸ್ ಮಂದಿ ಇದೀವ್ರಿ ನಾವು ಮನ್ಯಾಗ? ಅದರ ಐತನ್ರಿ ನಿಮಗ? ಒಬ್ರು ಒಬ್ರು ಯಾರ ದುಡ್ಕೊಂಬಂದ್ ಹಾಕ್ತೀರಿ? ಎಲ್ಲಾರು ತಿನ್ನಕ್ಕಾದ್ರ ಬಂದು ಏನ್ ಮಾಡಿ ಏನ್ ಮಾಡಿ ಅಂತ ಕೇಳ್ತಿರಲ್ಲ, ಏನ್ ನನ್ನೇನ್ ತಿಳ್ಕೊಂಡ್ರಿ ಹೇಳ್ರಿ ನೀವು?
ಮುಚ್ಚಲೆ ಸಾಕ, ಬಾಯಿ ಮುಚ್ಚ, ನಾಟಕ ಮಾಡಕ್ ಬರ್ಬೇಡ. ನಾನು ನೋಡಕತ್ತೀನಿ ನಿಂದೆಲ್ಲ ಹಗಣನ ಗೊತ್ತೈತಿ. ಬಂದಿಲ್ಲ ಅಂತ ಅಷ್ಟು ನೀನು ಕಾಳಜಿದ್ದಕ್ಕಿ ನೀನ ಹೊಕ್ಕೇಬೇಕು.
ಯವ್ವ ಎತ್ತಿ, ನಾ ಹೋಗಿ ಕೇಳಿದೆ ಕುಲ್ಮೇರವ್ನ, ಎಲ್ಲದನಪ್ಪ ನನ್ನ ಗಂಡ, ಎಲ್ಲರ ಹಳ್ಳಿ ಮಕ್ಕಳು ಕಳ್ಸೇನ ಅಂತಂದು. ಅವತ್ತು ಬಂದವ ಚುಟ್ಟ ಸೇದ್ ಬರ್ತೀನಿ ಅಂತ ಹೋದವ, ಅತ್ಲಾಗ ಹಾಳಾಗ ಹೋಗ್ಯಾನ ಅಂದ ನಿನ್ನ ಮಗ.
ಆತ್ಲೆ ಆತ, ನಾನ ಹೊಕ್ಕಿನಿ ಕುಲುಮೆ ಅವ್ರ ಹತ್ರ ಹೋಗಿ ನಾನ ಮಾತಾಡಿ ಬರ್ತೀನಿ. ನೀವಿಬ್ರು ಏನ್ರ ಕಳ್ಳಕಂತ್ರಿ ಆಟ ಆಡ್ತಿರ್ಬೇಕಲ್ಲ, ಎಲ್ಲಾನು ಬೈಲ್ಗೆಳಿತೀನಿ. ಆಮೇಲೆ ಬಂದ್ಮ್ಯಾಗೈತಿ ಇಬ್ಬರಿಗೂ ನಿಮಗ ಹಸೆ ಜರ್ಲು ಹಸೆ ಜರ್ಲ್ ತಂದು ಬೆಣ್ಣು ಮೂಲಿ ಮುರಿಲಿಲ್ಲ ನಾ ಶಿವಮ್ಮನ ಅಲ್ಲ ನೋಡ್ತೀರಿ ನಿಮ್ಮಿಬ್ಬರದು.
ಇದೇನ ಇದು? ಆ ಇದು ಎಂತದೈತಿದಂತೆ ನಾನು? ಯಾಕ ನಿನ್ನ ನಂತರ ಮನೆ ಬಿಟ್ಟು ಓಡಿಸಿದ್ಲು. ನಾನೀಗ ಈಕಿ ಕೈಯಾಗ ಸಂಸಾರ ಮಾಡಕತ್ತ ಭಾಳ ವರ್ಷ ಆತವ, ಭಾಳ ವರ್ಷ ಆತ. ನೀನು ಕುಂತ್ರ ತಪ್ಪು, ನಿಂತ್ರ ತಪ್ಪು. ಇನ್ನ ನೀ ಬನ್ನಿ ಅಂತ ನಾ ಒಂದಿಟ್ಟು ಕಮ್ಮಿ ಆಗೈತಿ ಈಕಿ ನೂರುಣಿಗೆ ಅಡ್ಡುರಿತಾಳ. ಏನ್ ಮಾಡ್ಬೇಕು? ಹಣೆ ಬರಕ್ಕ ಯಾರಿಗೂ ಹೊಣೆ ಇಲ್ಲ. ಹೋಗಿ ಕೇಳ್ಕೊಂಬರ್ವಲ್ಲಕ್ಕ, ಆಗರ ನಂಬಿಕೆ ಬರ್ತಾನೆ ನೋಡಣ. ಅಲ್ವೇ ಅಕ್ಕ, ಎಷ್ಟು ಮಾಡಿ ಹೇಳಿ ನಾನಾರ? ಆ ಏಸ್ ತಿನ್ನರು ಐದಾರು ಮಂದಿ ಇದೀವಿ. ಆ ದುಡಿಯಕ್ಕೆ ನಾವು ಒಬ್ಬಾಕೆ ಅಂದ್ರೆ ಹೇಗಾಗುತ್ತೆ ಹೇಳು ನೋಡು. ಎಲ್ಲರೂ ಬಸರಿದ್ದಾಗ ಕೈಕಾಲಾಡ್ಸಿ ಕೆಲಸ ಮಾಡಿದ್ರೆ ಎಲ್ರಿಗೂ ಒಳ್ಳೇದು. ನಾ ಏನು ಹೇಳ್ತೀನಂದ್ರ, ನೀನು ಹೊಲಕ್ಕೆ ಹೊಕ್ಕಿಯ ಹೋಗು ಅಂತ ವಜ್ಜೆ ಕೆಲಸ ನಾನು ಮಾಡೋದಿಲ್ಲ. ನಾನು ನುಸ್ತಾ ಹೋಗಿ ಕುಂತ್ಕೊಂಡು ಶಾನ್ ಬೊಗ್ರ ಮನೇನ ಮೊಸರಿ ಒಂದು ನಾಲ್ಕು ಬಟ್ಟೆ ಒಗೆದು ಹಾಕಿ ಬರ್ತೀನಿ. ಏನು ಮತ್ತೀಗ ಕವಿತಿನೂ ಹೊಕ್ಕೈತಿ, ಸುನೀತಾವೂ ಇಲ್ಲ, ಈರಣ್ಣಂತ್ರ ಬರೋದಿಲ್ಲ. ಇವು ಎರಡು ಅದಾವಲ್ಲ ಇವು ನಿರ್ಮಲಿ ವಿಮಲಿ, ಉಪಯೋಗನ ಇಲ್ಲ, ಬರುದಿಲ್ಲ ಅವು. ಅದಕ್ಕೆ ನಾ ಏನು ಹೇಳ್ತೀನಿ, ಶಾನ್ ಬೊಗ್ರ ಮನಿಯಾಗ ಅಷ್ಟು ವಜ್ಜೆ ಏನು ಕೆಲಸ ಇರೋದಿಲ್ಲ. ಇಬ್ರು ಬಟ್ಟೆ ಒಗೆಯೋದು, ಇಬ್ರು ಮೊಸರು ತೊಳೆಯೋದು, ಒಂದಿಟ್ಟು ಅಡುಗೆ ಮಾಡಿಕೊಟ್ಟು ಬರೋದು, ಅದನ್ನ ಮಾಡ್ತೀನಿ. ಆಮೇಲೆ ಇನ್ನು ಪಟೇಲ್ರ ಮನೆಗೂ ನಾ ಹೊಕ್ಕಿನಿ. ನೀನೇನು ಪಟೇಲ್ರ ಮನೆಗೆ ಹೋಗ್ಬೇಡ. ನೀನು ಉಸ್ತಾ ಏನು ಮಾಡು, ಹೊಲಕ್ಕೆ ಹೋಯ್ ಬಾ, ಕಾರ್ಖಾನೆಗೆ ಹೋಗಿ ಹೋಗ್ಬೇಡ. ಸುಳ್ಳ ಕಾರ್ಖಾನೆಗೆ ನಿದ್ಗೆಟ್ಟು ಹೋಯ್ ಬಂದು ಹೇಗೆ ಏನು ನೋಡು, ಕಣ್ ಕೆಳಗೆಲ್ಲ ಕರ್ರಗಾಗಿ ಹೋಗ್ಯಾವ.
ಬ್ಯಾಡ ಬಿಡಿ ಅಕ್ಕ, ಬಸರದಿದಿ ಭಾಳ ದಿನಕ್ಕೊಂದು ನಿಂತೈತಿ, ಹೋಗ್ಲಿ. ಲೇ, ಈಗನೂ ಇಲ್ಲಿ ಮನ್ಯಾಗ ಒಂದಿಟ್ಟು ಕಸ ಮುಸ್ರಿ ಮಾಡ್ತೀನಿಲ್ಲ, ಇಲ್ಲಿನೂ ಎಲ್ಲ ಕೈ ಕೈಯಿಂದ ಕಸ್ಕತೀರಿ. ಏನಾಗೋದಲ್ಲ, ನಾ ಮಾಡ್ತೀನಿ, ಸುಮ್ಮನಿರು.
ಚಲೋ ಆತ್ ನೋಡ, ಚಲೋ ಆತು. ನಿಮ್ಮ ಮನೆಗೆ ಬರ್ಬೇಕನ್ನಕತ್ತಿದ್ನ್ಯಾನ, ನೀನ ನನ್ನ ಎದುರಿ ಸಿಕ್ಕಿದ್ದು ಭಾಳ ಚಲೋ ಆತು. ಅದೇನ ಅಂತಾರಲ್ಲ, ಅದೇನ ಬೆನ್ನು ಬಿದ್ದತ್ತಂತ ಹೇಳಿ ಬೆನ್ನ ಹತ್ತಿ ಬಿಟ್ಟಿ ನೀನು. ಈಗ ಬಂದ ದಂದನೆ ಹೊಂಟಿವ್ ನಾವು ಮನೆಗೆ, ನಿಂದೇನ ನಿಂದು ಕಾಟ? ನೋಡ ನಿಂಗವಕ್ಕ, ನೀನು ಅಳಿಯಾಗ ನೀ ಬಂದು ಚಂದಾಗ ಹೇಳಿ ನನ್ನ ಮಗಳನ್ನ ಬಿಟ್ಟು ಬರ್ತೀಯ ಇಲ್ಲ ಹೇಳು. ಅಲ್ಲ, 5,000 ರೂಪಾಯಿ ತಂದ್ರೆ ಒಳಗೆ ಕರ್ಕತೀನಿ ಅನ್ನಕತ್ತ ನಂಗೆ ಏನಿದು ಅಸೈತನ ಮಾಡಿದ್ರೆ? ನನ್ನ ಮಗ ನೋಡಿದ್ರ 5,000 ರೂಪಾಯಿ ತರ್ತೀನಿ ಅಂತ ಹೋದವ ಇನ್ನ ಮನೆಗೆ ಹೊಂದ್ವಲ್ಲ. ನಮ್ಮ ಸಂಕಟ ನಮಗಾಗೈತಿಲ್ಲಿ. ಅಯ್ಯ ನೋಡವ, ನಿನಗ ತಿರ್ಗಾ ಮುರ್ಗ ಅದನ್ನ ಮಾತಾಡೋದಿಲ್ಲ ನಾನು. ಏನು ನಿನ್ನ ಮಗಳದು ಕನ್ಯಾ ಸರಿ ಬಿಡಿಸ್ಬೇಕಾಗಿತ್ತು, ಬಿಡಿಸೀವಿ. ಮುಂದೆ ಬಾಳೆ ಮಾಡ್ಕೊಂಡು ಕೊಡೋದು ಕೊಟ್ಟು ಚಂದ ಹೊಂದ್ಕೊಂಡು ಹೋಗೋದು ನಿಮಗೆ ಬಿಟ್ಟಿದ್ದದು. ಹೆಸರು ಅದನ್ನ ಮಾತಾಡ್ಲ ನಾನು. ಇಲ್ಲ, ನನಗದೆಲ್ಲ ಗೊತ್ತಿಲ್ಲ ನೋಡು. ನಿನಗೇನು ಬರ್ಬೇಕು ಅದು ನಿಮ್ಮ ಅತ್ತಿಗೆಮ್ ಕೊಟ್ಟಾಳ, ಅದು ಇಸ್ಕೊಂಬಂದಿಯ ಈಗ. ಮತ್ತು ನನಗೆ ಕೊಡ್ಬೇಕಾಗಿದ್ದ ಅದನ್ನ ಬಿಡು ಹೋಗ್ಲಿ, ಕೊಡ್ಲಿಲ್ಲ ಅಂದ್ರೆ ಹಾಳಾಗಿ ಹೋಗೋಳಕ. ಚಂದಾಗ ಸೊಸಿನಾರ ಬಾಳೆ ಮನುಷ್ಯನ ಕೇಳು. ಅವ ನೀನು ಅಳಿಯ ಹಂಗೆ ಹೇಳ್ಕೊ ಕಳ್ಸ ನೋಡಿ, ಬಿಟ್ಟು ಹೋಗ್ಯಾನ ಈಗ ಮನ್ಯಾಗ. ಹೌದನ? ಹ್ಞೂ ಆತು. ಇವತ್ತು ಬೇಡ, ನಾಳೆ ಮಂಗಳವಾರ ಹೋಗೋದು ಬೇಡ. ಇದು ಕಾರ್ ಹುಣ್ಣಿಮೆ ಐತಿ, ಕಾರ್ ಹುಣ್ಣಿಮೆ ಕಳೀಲಿ, ಒಂದು ನಾಲ್ಕೈದು ದಿನ ಬಿಟ್ಟು ಹೋಗೋಣಂತ. ಈಗ ಇರುವಳಕ್ ನಿನ್ನ ಮಗಳ ಮನ್ಯಾಗ ಇನ್ನು ನಾಲ್ಕೈದು ದಿನ ನಿನ್ನ ಮಗಳಿಗೆ ಈ ವರ್ಷ ಕೂಳ್ ಹಾಕಿ ಅಂತ ನಾಲ್ಕೈದು ದಿನ ಹಾಕೋದಾಗೋದಿಲ್ಲ ನಿನಗೆ. 4 ದಿನ ಕೂಳ್ ಹಾಕ ದ್ವಾಡದಲ್ಲ ನನ್ನ ಮಗಳಿಗೆ. ಗಂಡನ ಮನೆಗೆ ಹೋದಾಕಿನ್ನ ಗಂಡನ ಮನೆಯಾಗ ಇದ್ರ ಚಂದ, ಮದುವೆ ಆಲಾರ್ದಿದ್ರ ಅದು ಬೇರೆ. ಅಷ್ಟರ ಅರ್ಥ ಆಗುತ್ತಿಲ್ಲ ನಿನಗ? ವಯಸ್ಸು ಕಳಿಸಿ ಅಲ್ಲ. ಹ್ಞೂ ಅನ್ನೆಲ್ಲ ಶಿವಮ್ಮ, ಹ್ಞೂ ಅಂದಿನ ಇಲ್ಲಿಗ. ಮತ್ತೆ ಎದಕ್ಕೆ ಮತ್ತೆ ಜಗಳ ಮಾಡ್ತೀನಿ ನೀನು? 3 ದಿನಕ್ಕೊಂದ್ಸರಿ ಹೋಗುನಂತ, ಹುಣಿವಾಗ್ಲಿ ಕರಿ ಕಳೀಲಿ ಹೋಯ್ ಬರೋಣಂತ. ಎಲ್ಲ ಮುಗಿಸ್ಕೊಂಡು ಸೋಮವಾರಕ್ಕೆ ಹೋಗೋಣ, ಮುಂದೆ ಸೋಮವಾರ ಆತು. ಅದನ್ನು ನೋಡ್ತೀನಿ, ಅದನ್ನು ನೋಡ್ತೀನಿ. ನೀ ಏನೇನು ನಾಟಕ ಮಾಡ್ತೀಯ ಮಾಡ. ಅದು ನೀನು ಹೇಳೋದು ಖರೇನೈತಾ ಮತ್ತೀಗ? ಅದಕ್ಕೆ ಹೊಕ್ಕೀನಿ ಈಗ ಬಾಯಿ ಮುಚ್ಕೊಂಡು. ಏನವ ಗಿರಿಜವ್ವ, ಏನಾತ ನಿಮ್ಮ ತಂಗಿದು? ಹಾಂ, ಹಣ್ಣಿಡೋದು ಮುಗೀತಾ? ಆದ್ರೂ ಉಂಟುಂಟ್ಲೆ ಬಂದ್ರಿ ಬಿಡು, ಈ ಹೋದ್ರೆ ಇಲ್ಲ ನಂಗಾತ.
ಚಿಗವ, ಮುಂಜಾನೆ ಇನ್ನೂ ಆರಕ ಬಿಟ್ಟಿದ್ವಲ್ವೇ, ಮತ್ತೀಗ ಅವ್ರಿಗೆ ಮುಂದಕ್ಕೆ ಹೋಗೋತ್ಲಿಗೆ ನಾವು ಬಂದ ಬಿಟ್ವಿ ಉಂಡಾರ. ಹಾಗಾಗಿ ಲಘು ಹೊಂದಿದ್ವಿ. ಇನ್ನು ವಸ್ತಿ ಬಸ್ ಕಾಯ್ಕೊಂಡ್ ಕೂತಿದ್ರು ಮತ್ತು ನಾವೇನು ಬರ್ತಿದ್ದಿಲ್ಲ ಇವತ್ತು.
ಏನು ಏನು ಮುಗಿಸಿದ್ರಿ ವರದಕ್ಷಿಣೆ ವರ ಉಪಚಾರ ಏನಾತ? ಏನು ಕೊಡ್ಬೇಕಂತ ಅಳಿಯಾಗ? ಏನು ಏನು ಇಟ್ರವ? ಆ ಹುಡುಗ ನೀವೇನು ಹಾಕ್ತೀರಿ, ಹುಡುಗಿಗೆ ಅವ್ರು ಏನು ಹಾಕ್ತಾರ? ಗಿರಿಜವ್ವ, ಏನು ಸಾವ್ಕಾರ ಮನಿದಂದಿ?